ನಮಸ್ಕಾರ ಎಲ್ರಿಗೂ. hassan ಎಂಬ ಪವಿತ್ರ ನಾಡಿನಲ್ಲಿ ದೇವಿ ಶಕ್ತಿ ಸಪ್ತ ಮಾತೃಕೆಯರ ರೂಪದಲ್ಲಿ ನೆಲೆಸಿದೆ. ಬ್ರಾಹ್ಮಣಿ, ಮಹೇಶ್ವರಿ, ಕೌಮಾರಿ ಇವರು ಹಾಸನಾಂಬೆ ದೇವಿಯ ರೂಪದಲ್ಲಿ hassan ನಗರವನ್ನು ಆಶೀರ್ವದಿಸುತ್ತಿದ್ದಾರೆ. ವೈಷ್ಣವಿ, ಇಂದ್ರಾಣಿ, ವಾರಾಹಿ ದೇವಿಯರು ದೇವಿಗೆರೆಯಲ್ಲಿ ನೆಲೆಸಿದ್ದು ನಗರದ ದಕ್ಷಿಣ ಭಾಗವನ್ನು ಶಕ್ತಿಯಿಂದ ರಕ್ಷಿಸುತ್ತಿದ್ದಾರೆ. ಚಾಮುಂಡಿ ದೇವಿಯು ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಹಾಸನವನ್ನು ಕಾಪಾಡುತ್ತಿದ್ದಾಳೆ. ಈ ಸಪ್ತಮಾತೃಕೆಯರು ಬ್ರಾಹ್ಮಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ಇಂದ್ರಾಣಿ, ವಾರಾಹಿ ಮತ್ತು ಚಾಮುಂಡಿ ಹಾಸನದ 7 ದಿಕ್ಕುಗಳಲ್ಲಿ ತಮ್ಮ ಶಕ್ತಿ ಹರಡಿ ನಗರವನ್ನು ಭದ್ರಗೊಳಿಸುತ್ತಿದ್ದಾರೆ. ಹಾಸನಾಂಬೆಯ ಜಾತ್ರೆಯ ಸಮಯದಲ್ಲಿ ಈ ಸಪ್ತಮಾತೃಕೆಯರ ಶಕ್ತಿ ಒಂದಾಗಿ ಪ್ರಕಾಶಿಸುತ್ತದೆ. ಅದು ಹಾಸನದ ಭಕ್ತಿಯ ಮಹೋತ್ಸವ.